Karnataka ವಾಣಿಜ್ಯೋದ್ಯಮ ಸಂಸ್ಥೆಯ 97ನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಹುಬ್ಬಳ್ಳಿಯ ರಾಜಧಾನಿ ಮೋಟಾರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಪ್ರಕಾಶ ಬಾಫ್ನಾ ಅವರಿಗೆ ವಾಣಿಜ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
Who has made remarkable achievements in the industry and society through his determination, vision, and hard work. He's born in a middle-class business family, Mr. Prakash Bafna, who entered the industry in 1996 with a small-scale retail outlet of Runecha Automobiles and has been driving the business expansion with the philosophy of quality product. He expanded the scope of automobiles and motors.
ಶನಿವಾರ ಹುಬ್ಬಳ್ಳಿಯಲ್ಲಿ ಜರುಗಿದ Karnataka ವಾಣಿಜ್ಯೋದ್ಯಮ ಸಂಸ್ಥೆಯ 97ನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಜೆಎಸ್ಡಬ್ಲ್ಯೂ ಸಿಮೆಂಟ್ ಪೇಂಟ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಹಾಗೂ ಜೆಎಸ್ಡಬ್ಲ್ಯೂ ಎನರ್ಜಿ ನಿರ್ದೇಶಕರಾದ ಪಾರ್ಥ ಜಿಂದಾಲ್ ಅವರು ವಾಣಿಜ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದರು. ಪ್ರಕಾಶ್ ಬಾಫ್ನಾ ಅವರು ದೃಢ ನಿಶ್ಚಯ, ದೀರ್ಘದೃಷ್ಟಿ ಮತ್ತು ಶ್ರಮದ ಮೂಲಕ ಉದ್ಯಮ ಹಾಗೂ ಸಮಾಜದಲ್ಲಿ ಅಪೂರ್ವ ಸಾಧನೆಗಳನ್ನು ಮಾಡಿರುವ ನೈಜ ನಾಯಕ. ಮಧ್ಯಮ ವರ್ಗದ ವ್ಯಾಪಾರಿ ಕುಟುಂಬದಲ್ಲಿ ಜನಿಸಿದ ಅವರು ಚಿಕ್ಕಂದಿನಲ್ಲಿಯೇ ಪರಿಶ್ರಮ, ಪ್ರಾಮಾಣಿಕತೆ ಮತ್ತು ಶಿಸ್ತುಗಳ ಮೌಲ್ಯಗಳನ್ನು ತಮ್ಮ ಜೀವನದ ಭಾಗವನ್ನಾಗಿ ಮಾಡಿಕೊಂಡವರು. ಹುಬ್ಬಳ್ಳಿಯ ರೋಟರಿ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಶಿಕ್ಷಣವನ್ನು ಪ್ರಾರಂಭಿಸಿ, ಪಿಸಿ ಜಾಬಿನ್ ವಿಜ್ಞಾನ ಕಾಲೇಜು ಹಾಗೂ ಬಿವಿಬಿ ಕಾಲೇಜಿನಲ್ಲಿ ಕೈಗಾರಿಕಾ ಉತ್ಪಾದನೆಯಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದು ವಿದ್ಯೆಯ ಬಲದಿಂದ ತಮ್ಮ ಉದ್ಯಮಿಕ ಪ್ರವಾಸಕ್ಕೆ ಮುನ್ನುಡಿ ಬರೆದಿರುವರು. 1996ರಲ್ಲಿ ರುನೆಚ ಆಟೋಮೊಬೈಲ್ಸ್ ಚಿಕ್ಕ ಮಟ್ಟದ ಚಿಲ್ಲರೆ ಮಳಿಗೆ ಮೂಲಕ ಉದ್ಯಮ ಪ್ರವೇಶ ಮಾಡಿದ ಪ್ರಕಾಶ ಬಾಫ್ನ ಅವರು ಗ್ರಾಹಕರಿಗೆ ಗುಣಮಟ್ಟದ ಉತ್ಪನ್ನ, ವಿಶ್ವಾಸ ಮತ್ತು ಸತತ ಸೇವೆ ಎಂಬ ತತ್ವದೊಂದಿಗೆ ವ್ಯಾಪಾರ ವಿಸ್ತರಣೆಗೆ ಚಾಲನೆ ನೀಡಿದ್ದಾರೆ. 2011ರಲ್ಲಿ ಸ್ಥಾಪಿತವಾದ ರಾಜಧಾನಿ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್ ಇಂದಿನ ದಿನದಲ್ಲಿ 100ಕ್ಕೂ ಹೆಚ್ಚು ನೌಕರರೊಂದಿಗೆ 120 ಕೋಟಿ ರೂಪಾಯಿಗೂ ಅಧಿಕ ವಾರ್ಷಿಕ ವಹಿವಾಟು, 7,000ಕ್ಕೂ ಹೆಚ್ಚು ಉತ್ಪನ್ನಗಳು ಹಾಗೂ 200ಕ್ಕೂ ಹೆಚ್ಚು ಸ್ವಂತ ಬ್ರಾಂಡ್ಗಳೊಂದಿಗೆ ದೇಶದಾದ್ಯಂತ 1,050ಕ್ಕಿಂತ ಅಧಿಕ ಚಿಲ್ಲರೆ ಗ್ರಾಹಕರನ್ನು ಹೊಂದಿರುವ ಪ್ರಮುಖ ಪೂರೈಕೆದಾರ ಸಂಸ್ಥೆಯಾಗಿದೆ. ಇದೇ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದರು.
I ಏನು Karnataka ಚೇಂಬರ್ ಆಫ್ ಕಾಮರ್ಸ್ ಅವರು ಇದೆ ಅವಾರ್ಡ್ ಇಂದ ಏನ ಪ್ರತಿ ದೊಡ್ಡ ಪ್ರೋಗ್ರಾಮ್ ಮಾಡಿದ್ದಾರೆ. ಇದು ನಮ್ಮ ಯಂಗ್ ಜನರೇಷನ್ ಮತ್ತು ನಮ್ಮ ಉತ್ತರ Karnataka ಕ್ಕೆ ಒಂದು ಮಾರಕವಾಗಿ ಆಗತ್ತಿದ್ದು ಹಾಗೂ ನಮ್ಮ ಉತ್ತರ Karnataka ಬೆಳವಣಿಗೆ ಸಲುವಾಗಿ JSW steel Shri Partha Jindal ಅವ್ರು ಏನ್ ಹೇಳಿದ್ದಾರೆ, ಉತ್ತರ Karnataka is most suitable land. ಆದ್ರೂ ನಿಮ್ದು ಇಷ್ಟ ಬೆಳವಣಿಗೆ ಆಗ್ತಾ ಇಲ್ಲ. ಸೊ ಇವತ್ತಿನ ಕಾರ್ಯಕ್ರಮದಿಂದ Karnataka ಬಹಳ ಹೃದಯಪೂರ್ವಕ ಕೃತಜ್ಞತೆ ಹೇಳ್ತೀನಿ. ಹಾಗೂ Karnataka ಒಂದು ನಮ್ಮ ಆಲ್ ಇಂಡಿಯಾ ಒಂದು ಮ್ಯಾಪ್ ನಲ್ಲಿ ಒಂದು ದೊಡ್ಡ ಸ್ಥಾನವನ್ನು ಗಳಿಸುತ್ತೆ ಅನ್ನೋದು ನನ್ನ ಅನಿಸಿಕೆ. ಸದ್ಗುರು ಸಿದ್ಧಾರೂಢ ನಾಡು ಇದು ನಮ್ದು. ಇಲ್ಲ ಯಾರು ನೀತಿವಾಗಿ ಕೆಲಸ ಮಾಡ್ಯಾರ ಅವ್ರು ಯಾವಾಗ ಮುಂದುವರ್ದಾರ. ಹೀಗೆ ನಾವು ಮುಂದಿದ್ರು ಒಂದು ನೆಕ್ಸ್ಟ್ ಬ್ಯಾಂಕ್ ಸಿಂಗಾಪುರ ನಮ್ಮೆಲ್ಲರೂ ಆಶೀರ್ವಾದದಿಂದ ಇವತ್ತು ನನ್ಗೆ ಬಹಳ ಸಂತೋಷ ಆಗಿದೆ. ಹಾಗೂ ನಮ್ಮ ಹಿರಿಯರು ಎಲ್ಲರೂ ಇದ್ದಾರೆ ಇವತ್ತು. ಸಂಕರಣ ಮುನ್ನಡೆ ಇರಲಿ, ಮಹೇಂದ್ರ ಸಂಘಿ ಅವರು ಇರಲಿ, ನಮ್ಮ ಕೌಶಿಕ್ ಮಠ ಅವರು ಇರಲಿ, ಬಳಿಗಾರ ಸಿದ್ದು ಶೆಟ್ಟರ್, ವೀರಣ್ಣ ಫ್ಯಾಮಿಲಿ, ಸಂಗೀತ, ಮಹಾವೀರ್, ನಿತೇಶ್, ಮೋಹನ್, ಪೂಜಾ, ವಿಶಾಲ್ ಎಲ್ಲರ ಆಶೀರ್ವಾದ, ತಂದೆ ಆಶೀರ್ವಾದದಿಂದ ಇವತ್ತು ನಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ಜೈ Karnataka.